Hi friends, Nisarga career ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ P C, P S I, S D A, F D A, K S, village account ಮತ್ತು ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವ ಜಿಯೋಗ್ರ ಜಿಯೋಗ್ರಫಿ ರಿಲೇಟೆಡ್ ಕ್ವಶನ್ಗಳನ್ನು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇ ಕ್ವಶನ್, ಈ ಕೆಳಗಿನ ಪಟ್ಟಿಯಲ್ಲಿ ಯಾವುದು ಹಲವು ವಿರಳ ಖನಿಜಗಳ ಹೇರಳ ನಿಕ್ಷೇಪಗಳಿಗೆ ಹೇರಳ ನಿಕ್ಷೇಪಗಳಿಗೆ ನಿರ್ದಿಷ್ಟವಾಗಿ ಖ್ಯಾತವಾಗಿದೆ? ಅಂದ್ರೆ ವಿರಳ ಖನಿಜಗಳು ಪ್ರಪಂಚದಲ್ಲಿ ವಿರಳ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ದೊರೆಯುವುದು, ಆದರೆ ಈ ದೇಶದಲ್ಲಿ ಹೇರಳ ನಿಕ್ಷೇಪವನ್ನ ನಾವು ಕಾಣ್ತೀವಿ ಅಂತೇಳಿ ಕ್ವಶನ್ ಇದೆ. ನೋಡಿ, ಡೈರೆಕ್ಟ್ ಆಗಿ ಅತಿ ಹೆಚ್ಚು ಪ್ರಪಂಚದಲ್ಲಿ ಅತಿ ಹೆಚ್ಚು ವಜ್ರವನ್ನ ವಜ್ರದ ನಿಕ್ಷೇಪ ಹೊಂದಿದ ದೇಶ ಯಾವುದಂದ್ರೆ ನೀವು ಹಾಕಿಬಿಡ್ತೀರ ಆನ್ಸರ್. ಇಲ್ಲಿ ಇಂಡೈರೆಕ್ಟ್ ಆಗಿ ಕ್ವಶನ್ ಯಾವ ರೀತಿ ಕೇಳ ನೋಡಿ ಸ್ನೇಹಿತರೆ, ಕನ್ಫ್ಯೂಸ್ ಮಾಡೋದು. ಈ ರೀತಿಯಾದ ಕ್ವಶನ್ಗಳನ್ನು ನಾವು ಜಾಸ್ತಿ ಎಕ್ಸ್ ಏನು ಕೇಳ್ತಾ ಇರ್ತಾರೆ ಇತ್ತೀಚೆಗೆ ಎಕ್ಸಾಮಲ್ಲಿ. ನೋಡಿ, ವಿರಳ ಖನಿಜಗಳ ಹೇರಳ ನಿಕ್ಷೇಪಗಳಿಗೆ ನಿರ್ದಿಷ್ಟವಾಗಿ ಖ್ಯಾತವಾಗಿದೆ. Option A Dakshina Africa, option B New Zealand, option C Mexico, option D Dakshina America. ವಿರಳ ಖನಿಜಗಳ ಹೇರಳ ನಿಕ್ಷೇಪಗಳು ದೊರೆಯುವುದಿಲ್ಲ ಕೇಳಿದಾಗ ದಕ್ಷಿಣ ಆಫ್ರಿಕಾದಲ್ಲಿ. ಜಗತ್ತಿನಲ್ಲಿ ಜಗ ಜಗತ್ತಿನಲ್ಲಿ ಅತಿ ಹೆಚ್ಚು ವಜ್ರವನ್ನು ಉತ್ಪಾದಿಸುವ ದೇಶ ಯಾವುದಂದ್ರೆ ದಕ್ಷಿಣ ಆಫ್ರಿಕಾ. ನೋಡಿ, ಕ್ವಶನ್ ಏನು, ವಿರಳ ಖನಿಜಗಳು ಇವು ಪ್ರಪಂಚದಲ್ಲಿ ವಿರಳವಾಗಿ ದೊರೀತವ, ಹೇರಳವಾಗಿ ಯಾವ ದೇಶದಲ್ಲಿ ಕಂಡು ಬರ್ತದೆ ಕೇಳಿದಾಗ ದಕ್ಷಿಣ ಆಫ್ರಿಕಾದಲ್ಲಿ ಕಂಡು ಬರ್ತದೆ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ಹ್ಮ್ ಈ ರೀತಿಯಾದ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾ ನೋಡಿ ಸ್ನೇಹಿತರೆ. ಒಂದು ಪ್ರಪಂಚದಲ್ಲಿ ಅತ್ಯಂತ ಆಳವಾದ ಚಿನ್ನದ ಗಣಿಯಲ್ಲಿ ಕಂಡು ಬರ್ತದೆ, ಇದೇ ದಕ್ಷಿಣ ಆಫ್ರಿಕಾದಲ್ಲಿ ಕಂಡು ಬರ್ತಂತೆ ಗೊತ್ತಿರಲಿ. ದಕ್ಷಿಣ ಆಫ್ರಿಕಾ ದೇಶ ಎಲ್ಲಿ ಕಂಡು ಬರ್ತದೆ? ಆಫ್ರಿಕಾ ಖಂಡದ ದಕ್ಷಿಣ ಭಾಗದಲ್ಲಿ ಕಂಡುಬರುವ ಒಂದು ದೇಶ. ಈ ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುವ ಮರುಭೂಮಿ ಯಾವುದಂದ್ರೆ ಕಲಹರಿ ಮರುಭೂಮಿ ಅಂತೇಳಿ ನೆನಪಿರ್ಲಿ. ಯಾವ ಮರುಭೂಮಿ? ಕಲಹರಿ ಮರುಭೂಮಿ ಅಂತೇಳಿ. ಈ ದಕ್ಷಿಣ ಆಫ್ರಿಕಾದಲ್ಲಿ ಒಂದು ನದಿ ಕಂಡು ಬರ್ತೈತಿ, ಆ ಮಕರ ಸಂಕ್ರಾಂತಿ ವೃತ್ತವನ್ನ ಎರಡು ಬಾರಿ ಹಾದು ಹೋಗುವ ನದಿ. ಮಕರ ಸಂಕ್ರಾಂತಿ ವೃತ್ತವನ್ನ ಎರಡು ಬಾರಿ ಹಾದು ಹೋಗುವ ನದಿ ಯಾವ್ದಂದ್ರೆ ಲಿಂಪೋಪೆ ನದಿ. ಲಿಂಪೋಪೆ ನದಿ ಯಾವ ದೇಶದಲ್ಲಿ ಕಂಡು ಬರ್ತದೆ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ. ಮಕರ ಸಂಕ್ರಾಂತಿ ವೃತ್ತ ಅಥವಾ ಟ್ರಾಪಿಕಲ್ ಆಫ್ ಕಾಪ್ರಿಕಾನ್ ಅಂತ ಕರಿತೀವಿ. ಯಾವ ದೇಶದಲ್ಲಿ ಹಾದು ಹೋಗ್ತದೆ ಕೇಳಿದ್ರೆ ದಕ್ಷಿಣ ಆಫ್ರಿಕಾ ದೇಶದಲ್ಲಿ ಹಾದು ಹೋಗುವಾಗ ಆ ಟ್ರಾಪಿಕಲ್ ಆಫ್ ಕಾಪ್ರಿಕಾನ್ ಅನ್ನ ಎರಡು ಬಾರಿ ಹಾಯುವ ನದಿ ಯಾವ್ದಂದ್ರೆ ಲಿಂಪೋಪೆ ನದಿ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ, ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಯ ಈಶಾನ್ಯ ಸಂಕ್ರಮಣ ಸಂಕ್ರಮಣ ವಲಯದಲ್ಲಿ ಸ್ಥಿತವಾಗಿದೆ? ನೋಡಿ, ಈಶಾನ್ಯ ಭಾಗದಲ್ಲಿ ಕಂಡುಬರುವ ಆ, ಜಿಲ್ಲೆಗಳು ಯಾವುವು ಅಂತ ಈ ಕ್ವಶನ್ ಕೇಳೋಣ. Option Kalaburagi, Yadgir, option B Bidar Kalaburagi, option C Yadgir Raichur, D Raichur Bidar ಅಂತ ಕೊಟ್ಟಣ. ಇಲ್ಲಿ ಈಶಾನ್ಯ ಸಂಕ್ರಮಣದಲ್ಲಿ ಕಂಡುಬರುವ ಜಿಲ್ಲೆ ಯಾವುದು ಅಂತ ಕೇಳಿದಾಗ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳು. ನೋಡಿ, ಕರ್ನಾಟಕದ ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಯ ಈಶಾನ್ಯ ಸಂಕ್ರಮಣ ವಲಯದಲ್ಲಿ ಸ್ಥಿತವಾಗಿದೆ ಅಂದ್ರೆ ಯಾವ ಜಿಲ್ಲೆಗಳು ಈಶಾನ್ಯ ಸಂಕ್ರಮಣ ವಲಯದಲ್ಲಿ ಸ್ಥಿತವಾಗಿವೆ ಅಂತ ಕೇಳಿದಾಗ ಯಾದಗಿರಿ ಮತ್ತು ರಾಯಚೂರು ಅಂತೇಳಿ ಗೊತ್ತಿರಬೇಕು. ಯಾದಗಿರಿ ಮತ್ತು ರಾಯಚೂರು. ನೆಕ್ಸ್ಟ್, ಮೆಕ್ಕೆಜೋಳ ತಂತ್ರಜ್ಞಾನ ಉದ್ಯಾನವನ ಮೆಕ್ಕೆಜೋಳ ಮೆಕ್ಕೆಜೋಳ ತಂತ್ರಜ್ಞಾನ ಉದ್ಯಾನ ಉದ್ಯಾನವು ಕರ್ನಾಟಕದ ಈ ಕೆಳಗಿನ ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಸ್ಥಾಪನೆಯಾಗುವುದು? ಅದು ಸ್ಥಾಪನೆಯಾಗಿದೆ. ರಾಣೆಬೆನ್ನೂರು, ದಾವಣಗೆರೆ, ಧಾರವಾಡ, ಶಹಾಪುರ್. ಯಾವ ಸ್ಥಳದಲ್ಲಿ ಅಂತ ಕೇಳಿದಾಗ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಮೆಕ್ಕೆಜೋಳ ತಂತ್ರಜ್ಞಾನ ಉದ್ಯಾನವನ ಕಂಡುಬರುತ್ತದೆ ಅಂತೇಳಿ ಗೊತ್ತಿರಲಿ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ, ಇದೇ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ರಾಣೆಬೆನ್ನೂರಿನಲ್ಲಿ ಕೃಷ್ಣ ಮೃಗ ವನ್ಯದ ವನ್ಯಜೀವಿಧಾಮ ಕೃಷ್ಣ ಮೃಗ ವನ್ಯಜೀವಿಧಾಮ ಕಂಡುಬರುತ್ತೆ ಅಲ್ಲಿ ರಾಣೆಬೆನ್ನೂರಿನಲ್ಲಿ, ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಏನು ಹತ್ತಿ ಕೈಗಾರಿಕೆ ಕಂಡುಬರುವುದಿಲ್ಲ ಅಂತ ಕೇಳಿದಾಗ ದಾವಣಗೆರೆ. ಅದಕ್ಕಾಗಿ ದಾವಣಗೆರೆಯನ್ನ ಏನಂತ ಕರಿತೀವಿ ಅಂತಂದಾಗ ಕರ್ನಾಟಕದ ಕಾಟನ್ ಪೊಲೀಸ್ ಅಂತ ಕರಿತೀವಿ. ಕಾಟನ್ ಪೊಲೀಸ್ ಅಥವಾ ಮ್ಯಾಂಚೆಸ್ಟರ್, ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವ್ದು ಅಂದಾಗ ದಾವಣಗೆರೆ ಅಂತ ಕರಿತೀವಿ. ಯಾವುದು? ದಾವಣಗೆರೆ. ಯಾಕಂತ ಕರಿತೀವಿ ಅಂತಂದಾಗ ದಾವಣಗೆರೆಯಲ್ಲಿ ಅತಿ ಹೆಚ್ಚು ಕಾಟನ್ ಕಾಟನ್ ಅಂದ್ರೆ ಹತ್ತಿ ಕೈಗಾರಿಕೆಗಳು ಅತಿ ಹೆಚ್ಚು ಕಂಡುಬರುವುದರಿಂದ ಅಥವಾ ಜವಳಿ ಕೈಗಾರಿಕೆಗಳು ಅತಿ ಹೆಚ್ಚು ಕಂಡುಬರುವುದರಿಂದ ಇದನ್ನ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರಿತೀವಿ. ಇದು ಗೊತ್ತಿರಲಿ. ನೆಕ್ಸ್ಟ್, ಧಾರವಾಡ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕೇಳಿದಾಗ ಶಾಲ್ಮಲಾ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂತ ಗೊತ್ತಿರಲಿ. ಧಾರವಾಡ ಯಾವ ನದಿಯ ತೀರದಲ್ಲಿ ಕೇಳಿದಾಗ ಶಾಲ್ಮಲಾ ನದಿಯ ತೀರದಲ್ಲಿ ಕಂಡುಬರುವ ಒಂದು ನಗರ ಯಾವ್ದಂದ್ರೆ ಧಾರವಾಡ ನಗರ ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್, ಜೈಡ್ ಋತುಮಾನದಲ್ಲಿ ಬೆಳೆಯುವ ಒಂದು ಬೆಳೆ ಅಂದ್ರೆ ಬೇಸಿಗೆ ಕಾಲ ಅಥವಾ ಜೈಡ್ ಬೆಳೆ ಅಂತ ಕರಿತೀವಿ. ಇಂಪಾರ್ಟೆಂಟ್. ಜೈಡ್ ಋತುಮಾನದಲ್ಲಿ ಬೆಳೆಯುವ ಒಂದು ಬೆಳೆ. ಆಪ್ಷನ್ ಎ ಕಲ್ಲಂಗಡಿ, ಸೋಯಾ ರವೆ, ಜೋಳ, ಸೆಣಬು. ನೀವು ರೈತರಾಗಿದ್ರಂದ್ರ ಆಟೋಮೆಟಿಕ್ ಆಗಿ ನೀವು ಆನ್ಸರನ್ನು ಮಾಡ್ಬೋದು. ನಾವು ಬೇಸಿಗೆಯಲ್ಲಿ ಏನೇನು ಬೆಳಿತೀವಪ್ಪ ಕೇಳಿದಾಗ ತರಕಾರಿಗೆ ಸಂಬಂಧಪಟ್ಟ ಎಲ್ಲ ತರಕಾರಿಗಳನ್ನು ನಾವು ಬೇಸಿಗೆಯಲ್ಲಿ ಬೆಳೆಯಲಾಗ್ತದ.
ಆನ್ಸರ್ ಯಾವ್ದಾಗುತ್ತೆ ಕೇಳಿದಾಗ ಕಲ್ಲಂಗಡಿ. ಕಲ್ಲಂಗಡಿಯನ್ನು ನಾವು ಬೇಸಿಗೆ ಟೈಮಲ್ಲಿ, ಯಾಕಂದರೆ ಏನು ಹೆವಿ ಬಿಸಿಲು ಇರ್ತೈತೆ, ಆ ಬಿಸಿಲನ್ನು ನಮ್ಮ ದೇಹ ಏನು ಕಂಟ್ರೋಲ್, ನಮ್ಮ ದೇಹ ಆ ಹೀಟ್ನಿಂದ ನಮ್ಮ ದೇಹನ ಕಂಟ್ರೋಲ್ ಮಾಡಲು ಏನು ಮಾಡ್ತೀವಿ ಅಂತಂದಾಗ ಕಲ್ಲಂಗಡಿ ಹಣ್ಣನ್ನು ತಿಂತೀವಿ. ಅದು ತಂಪುಗೊಳಿಸಲು, ನಮ್ಮ ದೇಹವನ್ನು ತಂಪುಗೊಳಿಸಲು. ಹಾಗೆ ನೆನಪಿಟ್ಕೋರಿ, ಜೈಡ್ ಬೆಳೆ ಸಂಬಂಧಪಟ್ಟ ಉದಾಹರಣೆ ಯಾವ್ದು ಕೇಳಿದಾಗ ಕಲ್ಲಂಗಡಿ ಅಂತ ಗೊತ್ತಿರಲಿ. ಜೈಡ್ ಬೆಳೆಯನ್ನು ಯಾವಾಗ ಬೆಳೆಯಲಾಗುತ್ತೆ ಅಂದ್ರೆ ಬೇಸಿಗೆ ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಬೆಳೆಯಲಾಗುತ್ತೆ. ನೆಕ್ಸ್ಟ್, ಕರ್ನಾಟಕ ರಾಜ್ಯದ ಹುಲಿಧಾಮ ಈ ಪೈಕಿ ಯಾವುದು? ಕರ್ನಾಟಕ ರಾಜ್ಯದ ಹುಲಿಧಾಮ ಪೈಕಿ ಯಾವುದು? Option A Bannerghatta, option B Daroji, option C Kaveri ವನ್ಯಜೀವಿಧಾಮ, option four Kudremukh ರಾಷ್ಟ್ರೀಯ ಉದ್ಯಾನವನ. ಇಲ್ಲಿ ರಾಜ್ಯದ ಹುಲಿಧಾಮ ಪೈಕಿ ಯಾವುದು ಅಂತ ಕ್ವಶನ್ ಐತಿ, ಹೌದಾ? ಬನ್ನೇರುಘಟ್ಟನಲ್ಲಿ ಹುಲಿ ಕಂಡು ಬರ್ತದೆ, ಎಸ್ ರೈಟ್, ಇದು ಹುಲಿಧಾಮ. ಕುದುರೆಮುಖದಲ್ಲಿ ಹುಲಿಗಳು ಕಂಡು ಬರ್ತಾವ, ಇದು ಸಹ ಕರೆಕ್ಟ್ ಆಗಿದೆ, ಹೌದಾ? ಕರ್ನಾಟಕದಲ್ಲಿ ಕಂಡುಬರುವ ಹುಲಿಧಾಮಗಳು ಎಷ್ಟು ಅಂತ ಕೇಳಿದಾಗ ಐದು. ಒಂದು ಯಾವುದು? ಬನ್ನೇರುಘಟ್ಟ, ಬಂಡೀಪುರ, ಬನ್ನೇರುಘಟ್ಟ, ಬಂಡೀಪುರ ಎಂದು ಯಾವುದು? ಕುದುರೆಮುಖ, ಭದ್ರಾ. ಇಲ್ಲಿ ಎರಡು ಆನ್ಸರ್ ಆಗುತ್ತೆ ಗೊತ್ತಿರಲಿ. ಒಂದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಇನ್ನೊಂದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ. ಇವು ಇನ್ನೊಂದು ಯಾವುದು? ದಾಂಡೇಲಿ ವನ್ಯಜೀವಿಧಾಮ, ಅದು ಸಹ ಹುಲಿ ಸಂರಕ್ಷಣಾ ತಾಣ. ಅದು ದಾಂಡೇಲಿ ವನ್ಯಜೀವಿಧಾಮ. ಒಂದು ಬನ್ನೇರುಘಟ್ಟ, ಕುದುರೆಮುಖ, ಬಂಡೀಪುರ, ಹಂಸಿ ಅಥವಾ ದಾಂಡೇಲಿ ವನ್ಯಜೀವಿಧಾಮ. ಹಂಸಿ ಅಲ್ಲ, ದಾಂಡೇಲಿ ವನ್ಯಜೀವಿಧಾಮ, ಇದು ಹುಲಿ ಸಂರಕ್ಷಣಾ ತಾಣ. ಒಂದು ಬಿಳಿ ರಿಂಗ ಬಿಳಿಗಿರಿ ರಂಗನ ಬೆಟ್ ಬಿಳಿಗಿರಿ ರಂಗನ ಸ್ವಾಮಿ ಹುಲಿ ಸಂರಕ್ಷಣಾ ತಾಣ ಅಂತೇಳಿ ಚಾಮರಾಜನಗರದ ಕಂಡು ಬರ್ತೈತಿ. ಈ ಐದು ಹುಲಿ ಸಂರಕ್ಷಣಾ ತಾಣಗಳು ಕರ್ನಾಟಕದಲ್ಲಿ ಕಂಡು ಬರ್ತಾವ ಅಂತೇಳಿ ಗೊತ್ತಿರಲಿ. ನೋಡಿ, ಕಾವೇರಿ ವನ್ಯಜೀವಿಧಾಮ ಅಂತ ಕೇಳಿದಾಗ ಕಾವೇರಿ ವನ್ಯಜೀವ ವನ್ಯಜೀವಿಧಾಮ ಕಂಡುಬರುವ ಜಿಲ್ಲೆಗಳು ಯಾವತ್ತು ಕ್ವಶನ್ ಕೇಳೋಣ. ಒಂದು ಮೈಸೂರು, ಇನ್ನೊಂದು ಕೊಡಗು. ಮೈಸೂರು ಮತ್ತು ಕೊಡಗು ಅಂತೇಳಿ ಗೊತ್ತಿರಲಿ. ದಾರೋಜಿ ಕರಡಿಧಾಮ ಪ್ರಸ್ತುತ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುವ ಒಂದು ವನ್ಯಜೀವಿಧಾಮ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್, ಅಂತರವಲಯ ಮಣ್ಣು. ನೋಡಿ, ಅಂತರವಲಯ ಮಣ್ಣು ಯಾವುದು? ಡೈರೆಕ್ಟ್ ಹಿಂಗೆ ಕ್ವಶನ್ ಕ್ವಶನ್ ಇದೇ ರೀತಿ ಇರ್ತದೆ ಸ್ನೇಹಿತರೆ, ಅದಕ್ಕಾಗಿ ಜಾಸ್ತಿ ಏನಪ್ಪ ಅಂತಂದ್ರೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ, ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದ್ರಿಂದ ನಿಮ್ಗೆ ಹೊಸ ಹೊಸ ವಿಚಾರಗಳನ್ನು ಗೊತ್ತಾಗುತ್ತೆ. ಅದೇ ಒಂದೇ ಬುಕ್ ಓದ್ ಓದ್ತಾ ಹೋದರೆ ಆ ಬುಕ್ಕಿಗೆ ಅಷ್ಟೇ ಸೀಮಿತ ಆಗಿರ್ತೀರಿ, ಹೊಸದಾಗಿ ಏನೂ ಕಲಿಯುವುದಿಲ್ಲ. ಹಾಗಾಗಿ ಹೊಸ ಏನಪ್ಪ ಅಂತಂದ್ರೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಜಾಸ್ತಿ ಬಿಡಿಸ್ತಾ ಬನ್ನಿ. ಅಂತರ್ವಲಯ ಮಣ್ಣು ಮಣ್ಣುಗಳು ಆಪ್ಷನ್ ಎ ಜೌಗು ಮಣ್ಣು, ಆಪ್ಷನ್ ಬಿ ಜಂಬು ಮಣ್ಣು, ಆಪ್ಷನ್ ಸಿ ಹುಲ್ಲುಗಾವಲು ಮಣ್ಣು, ಆಪ್ಷನ್ ಡಿ ಲವಣಯುಕ್ತ ಮಣ್ಣು. ಮತ್ತೆ ಕೆಳಗಡೆ ನಾಲ್ಕು ಆಪ್ಷನ್ ಕೊಟ್ಟು ಮತ್ತೆ ಅವೇ ಓದಿ ಅಲ್ಲೇ C answer, D answer, B answer ಅಂತ ಹಾಕಿ ಬರ್ಬೇಡಿ ಸ್ನೇಹಿತರೆ. ಮತ್ತೆ ಕೆಳಗಡೆ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿರ್ತಾನೆ. ಆಪ್ಷನ್ ಒಂದು, ಆಪ್ಷನ್ ಒಂದು ಮಾತ್ರ, ಆಪ್ಷನ್ ಎರಡು ಮತ್ತು ಮೂರು ಮಾತ್ರ, ಆಪ್ಷನ್ ಒಂದು ಮೂರು ನಾಲ್ಕು ಮಾತ್ರ, ಆಪ್ಷನ್ ಒಂದು ಮತ್ತು ಮೂರು ಮಾತ್ರ. ನೋಡಿ, ಈ ರೀತಿಯಾದ ಈಗ ಪಿ ಎಸ್ ಐ ಪಿ ಸಿಗಳಲ್ಲಿ ಈ ರೀತಿಯಾದ ಕ್ವಶನ್ಗಳನ್ನು ನಾವು ಕಾಣ್ತೀವಿ. ಹಾಗಾಗಿ ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡಿ, ಒಂದು ಮೂರು ನಾಲ್ಕು. ಇಲ್ಲಿ ಜಂಬು ಮಣ್ಣು ಅಲ್ಲ, ಉಳಿದಿದ್ದು ಅಂತರ್ವಲಯ ಮಣ್ಣದಲ್ಲಿ ಕಂಡುಬರುವ ಮಣ್ಣುಗಳು. ಇದನ್ನು ಬರ್ಕೊಂಬಿಡಿ. ಅಂತರ್ವಲಯದ ಮಣ್ಣುಗಳು ಯಾವ್ಯಾವ? ಒಂದು ಜ ಜೌಗು ಮಣ್ಣು, ಹುಲ್ಲುಗಾವಲು ಮಣ್ಣು, ಲವಣಯುಕ್ತ ಮಣ್ಣು. ಇವು ಮೂರು ಮೂರು ಕಂಡುಬರುವುದೆಲ್ಲಿ ಕೇಳಿದಾಗ ಅತಿ ಹೆಚ್ಚು ನೀರು ಕಂಡುಬರುವ ಪ್ರದೇಶದಲ್ಲೇ ಕಂಡುಬರ್ತಾವೆ. ಯಾವ್ಯಾವು? ಹುಲ್ಲು, ಜೌಗು ಮಣ್ಣು, ಹುಲ್ಲುಗಾವಲು ಮಣ್ಣು, ಲವಣಯುಕ್ತ ಮಣ್ಣು. ಇವುಗಳನ್ನ ಅಂತರ್ವಲಯದ ಮಣ್ಣುಗಳಂತ ಕರಿತೀವಿ. ಅದೇ ಜಂಬು ಮಣ್ಣು ಇದೊಂದು ಮೇಜರ್ ಆಗಿ ಕಂಡುಬರುವ ಒಂದು ಮಣ್ಣು, ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಕಂಡುಬರುವ ಮಣ್ಣು. ಭಾರತದಲ್ಲಿ ಅತಿ ಹೆಚ್ಚು ಜಂಬು ಮಣ್ಣು ಎಲ್ಲಿ ಕಂಡುಬರ್ತದೆ ಕೇಳಿದಾಗ ಆ ಈ ಪಶ್ಚಿಮ ಘಟ್ಟಗಳ ಪ್ರದೇಶ, ಈಶಾನ್ಯ ಭಾರತದ ರಾಜ್ಯಗಳಲ್ಲಿ, ಈಶಾನ್ಯ ಭಾರತ ರಾಜ್ಯಗಳಲ್ಲಿ ಅತಿ ಹೆಚ್ಚು ಎಲ್ಲಿ ಕೇಳಿದಾಗ ಮೇಘಾಲಯದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಕೇಳಿದಾಗ ಜಂಬು ಮಣ್ಣು ಅಂತ ಗೊತ್ತಿರಲಿ. ಈ ಜಂಬು ಮಣ್ಣಿನಲ್ಲಿ ಬೆಳೆಯುವ ಬೆಳೆಗಳು ಯಾವ್ದು ಅಂತಂದಾಗ ಪಾನೀಯ ಬೆಳೆಗಳನ್ನು ಬೆಳೆಯಲಾಗುತ್ತೆ. ಯಾವ ಮಣ್ಣಿನಲ್ಲಿ? ಜಂಬು ಮಣ್ಣಿನಲ್ಲಿ ಅಥವಾ ಜಂಬಿಟ್ಟಿಗೆ ಮಣ್ಣಿನಲ್ಲಿ. ಅವು ಯಾವ್ಯಾವ ಅಂತಂದ್ರೆ ಕಾಫಿ, ಟೀ, ರಬ್ಬರ್, ತೆಂಗು ಇವೆಲ್ಲ ಏನಪ್ಪ ಅಂತಂದಾಗ ಈ ಜಂಬು ಮಣ್ಣಿನ ಅಥವಾ ಜಂಬಿಟ್ಟಿಗೆ ಮಣ್ಣಿನಲ್ಲಿ ಬೆಳೆಯಲಾಗುತ್ತಂತೆ ಗೊತ್ತಿರಬೇಕು. ನೆಕ್ಸ್ಟ್, ಏಷ್ಯಾದಲ್ಲೇ ಮೊದಲ ಬ್ಲೂ ಫ್ಲ್ಯಾಗ್ ನೋಡ್ರಿ, ಏಷ್ಯಾದಲ್ಲೇ ಮೊದಲ ಬ್ಲೂ ಫ್ಲ್ಯಾಗ್ ಮಾನ್ಯತೆ ಪಡೆದ ಭಾರತದ ಸಮುದ್ರ ತೀರ ಯಾವುದು ಅಂತ. ಆಪ್ಷನ್ ಎ ಚಂದ್ರಭಾಗದ ಚಂದ್ರಭಾಗ ಸಮುದ್ರ ತೀರ, ಆಪ್ಷನ್ ಬಿ ಮರೀನಾ ಸಮುದ್ರ ತೀರ, ಆಪ್ಷನ್ ಸಿ ಗೋ ಗೋಪಾಲ್ಪುರ್ ಸಮುದ್ರ ತೀರ, ಡಿ ಗೋಕರ್ಣ ಸಮುದ್ರ ತೀರ. ಏಷ್ಯಾದಲ್ಲೇ ಮೊದಲ ಬ್ಲೂ ಫ್ಲ್ಯಾಗ್ ಮಾನ್ಯತೆ ಪಡೆದ ಭಾರತದ ಸಮುದ್ರ ತೀರ ಯಾವುದು? ಒಡಿಶಾದ ಚಂದ್ರಭಾಗ ತೀರ. ಒಡಿಶಾದ ಚಂದ್ರಭಾಗ ಸಮುದ್ರ ತೀರ ಅಂತ ಗೊತ್ತಿರಲಿ, ಇಂಪಾರ್ಟೆಂಟ್. ಮರೀನಾ ಸಮುದ್ರ ತೀರ ಎಲ್ಲಿ ಕಂಡುಬರ್ತದೆ? ತಮಿಳುನಾಡಿನಲ್ಲಿ ಕಂಡುಬರ್ತೈತಿ. ಇದು ಇದು ಸಹ ಕ್ವಶನ್ ಕೇಳೋಣ. ಮರೀನಾ ಸಮುದ್ರ ತೀರ ಕಂಡುಬರುವುದು ತಮಿಳುನಾಡಿನಲ್ಲಿ, ಚಂದ್ರಭಾಗ ಸಮುದ್ರ ತೀರ ಕಂಡುಬರೋದು ಒರಿಸ್ಸಾದಲ್ಲಿ. ಇದು ಗೋಕರ್ಣ ಕರ್ನಾಟಕದಲ್ಲಿ ಕಂಡುಬರ್ತದೆ, ಉಡುಪಿಯ ಹತ್ತಿರ ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ಬೀಚ್ ಯಾವ್ದಂದ್ರೆ ಗೋಕರ್ಣ ಬೀಚ್ ಅಂತೇಳಿ ಗೊತ್ತಿರಲಿ.
ಇವತ್ತಿನ ಕ್ಲಾಸ್ ಇಷ್ಟ ಆಗಿರ್ತದೆ ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಕ್ಲಾಸಿನ ಬಗ್ಗೆ ಏನಾದರೂ ನಿಮಗೇನಾದರೂ ತಿಳಿಸಬೇಕಾದ್ರೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಯಾವ ರೀತಿಯಾದ ಕ್ಲಾಸ್ಗಳನ್ನು ಮಾಡ್ಬೇಕಂತೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿದರೆ ನಾ ಏನು ಮಾಡ್ತೀನಿ ಅಂತ ಅದೇ ರೀತಿಯಾದ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ.